Hi hello ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬೆಂಡೆಕಾಯಿಯಿಂದ ಒಂದು ಸಿಂಪಲ್ ಆಗಿ ಬೆಂಡೆಕಾಯಿ ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಹದಿನೈದು ನಿಮಿಷದಲ್ಲಿ ರೆಡಿ ಆಗುತ್ತೆ. ಸಿಂಪಲ್ ಆಗಿ ಇಂಗ್ರೀಡಿಯೆಂಟ್ಸ್. ಇದನ್ನ ನಾವು ಮಕ್ಕಳ ಸ್ನ್ಯಾಕ್ಸ್ ಬಾಕ್ಸಿಗೆ ಹೆಲ್ದಿ ವೇಯಲ್ಲಿ ಈ ತರ ಮಾಡಿಕೊಟ್ರೆ ಅವರಿಗೂ ತುಂಬಾನೇ ಒಳ್ಳೇದು, ಆ ಹೆಲ್ದಿಗೂ ಒಳ್ಳೇದು, ಹಾಗೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಅದನ್ನ ಹೇಗ್ ಮಾಡೋದು ಅಂತ ತೋರ್ಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೇನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. ಇಲ್ಲಿ ನಾನು ಫಸ್ಟ್ ಬೆಂಡೆಕಾಯಿನ ಚೆನ್ನಾಗಿ ವಾಶ್ ಮಾಡ್ಕೊಂಡು ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕಿ ಈ ತರ ಚೆನ್ನಾಗಿ ಒರೆಸ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಬೆಂಡೆಕಾಯಿ ಸ್ವಲ್ಪ ಲೋಳೆ ಲೋಳೆ ಇರೋದ್ರಿಂದ ಚೆನ್ನಾಗಿ ಈ ತರ ಡ್ರೈ ಆಗೋಗೆ ಒರೆಸ್ಕೊಳ್ಬೇಕು. ನೀರಿನ ಅಂಶ ಹಾಗೆ ಇದ್ರೆ ನಾವು ಏನೇ ಅದರಿಂದ ಪದಾರ್ಥ ಮಾಡಿದ್ರು ಜ ಇನ್ನು ಜಾಸ್ತಿ ಒಂಥರ ಆ ಲೋಳೆ ಅನ್ಸುತ್ತೆ. ಹಾಗಾಗಿ ಈಗ ಚೆನ್ನಾಗಿ ಒಣಸ್ಕೊಂಡು ಅದನ್ನ ಡ್ರೈ ಆದ್ಮೇಲೆ ಈಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಆ ಸ್ವಲ್ಪನೇ ಒಂದು ಕಾಲ್ ಕೆಜಿ ಆಗುವಷ್ಟು ಮಾಡ್ಕೊಳ್ತಾ ಇರೋದು. ಹಾಗಾಗಿ ಇದನ್ನ ಫಸ್ಟ್ ಕಟ್ ಮಾಡ್ಕೊಳ್ಬೇಕು. ನಿಮ್ಗೆ ಯಾವ ತರದಲ್ಲಿ ಬೇಕು, ಈಗ ಎರಡು ಸೈಡ್ ಕಟ್ ಮಾಡ್ಕೊಂಡು ನಿಮ್ಗೆ ಚಿಕ್ಕ ಚಿಕ್ಕದಾಗಿ ಪಲ್ಯಗೆ ಕಟ್ ಮಾಡ್ತೀವಲ್ಲ ಆ ತರ ಬೇಕಿದ್ರು ಕಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿ ಈ ತರ ಉದ್ದ ಸೈಜ್ ಅಲ್ಲಿ ಕಟ್ ಮಾಡ್ತೀನಿ. ಈಗ ಬೆಂಡೆಕಾಯಿದು ಕುರ್ಕುರೆ, ಬೆಂಡೆಕಾಯಿ ಕುರ್ಕುರೆ ಆ ತರ ಎಲ್ಲ ಮಾಡ್ತಾರೆ ಡೀಪ್ ಫ್ರೈ ಆಯಿಲ್ ಅಲ್ಲಿ. ನಾನಿಲ್ಲಿ ಶಾಲೋ ಫ್ರೈ ಅಲ್ಲಿ ಮಾಡ್ತಾ ಇರೋದು, ಯಾಕಂದ್ರೆ ಮಕ್ಕಳಿಗೆ ಕೊಡೋದ್ರಿಂದ ಹೆಲ್ತಿ ವೇ ಅಲ್ಲಿ ಕೊಡ್ಬೇಕಲ್ವಾ, ಹಾಗಾಗಿ ಶಾಲೋ ಫ್ರೈ ಮಾಡಿ ಕೊಡ್ತಾ ಇರೋದು. ಹಾಗಾಗಿ ನಾನು ಈ ತರ ಕಟ್ ಮಾಡ್ಕೊಂಡು ಈಗ ಇದನ್ನ ಒಂದು ಬೌಲ್ಗೆ ಹಾಕೊಳ್ಬೇಕು. ನಿಮ್ಗೆ ಇದಕ್ಕೆ ಯಾವ ತರ ಮಸಾಲೆ ಬೇಕಿದ್ರು ನಿಮ್ ಇಷ್ಟದಂತೆ ಹಾಕೊಳ್ಬೋದು. ನಾನಿಲ್ಲಿ ಒಂದು ಚಮಚ ಆಗುವಷ್ಟು ಉಪ್ಪು ಹಾಕೊಂಡು ರುಚಿಗೆ ತಕ್ಕಷ್ಟು, ಕಾಲು ಚಮಚದಾಗುವಷ್ಟು ಅರಿಶಿನ ಪುಡಿ, ಅರ್ಧ ಒಂದು ಚಮಚ ಆಗುವಷ್ಟು ಖಾರದ ಪುಡಿ, ಒಂದು ಅರ್ಧ ಚಮಚ ಆಗುವಷ್ಟು ಧನಿಯಾ ಪುಡಿ, ಹಾಗೆ ಇಲ್ಲಿ ಕಡಲೆ ಹಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ ಒಂದು ಮೂರು ಚಮಚ. ಅದಕ್ಕೆ ಎಷ್ಟು ಹಿಡಿಸುತ್ತೆ ಅಷ್ಟು ನೋಡ್ಕೊಂಡು, ಆನಂತರ ಒಂದ್ ಎರಡೇ ಎರಡು ಸ್ಪೂನ್ ಆಗುವಷ್ಟು ನೀರ್ ಹಾಕೊಂಡು ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಕಡಲೆ ಹಿಟ್ಟಿಲ್ಲ ಅಂದ್ರೆ ಕಾರ್ನ್ಫ್ಲೋರ್ ಕೂಡ ಯೂಸ್ ಮಾಡ್ಬೋದು, ಚೆನ್ನಾಗಿ ಆಗುತ್ತೆ. ಈಗ ಕಾರ್ನ್ಫ್ಲೋರ್ ಅಷ್ಟು ಒಳ್ಳೇದಲ್ಲ ಮಕ್ಕಳಿಗೆ, ಹಾಗಾಗಿ ಕಡಲೆ ಹಿಟ್ಟು ಯೂಸ್ ಮಾಡ್ಬೋದು. ಈಗ ಅದನ್ನ ಸ್ವಲ್ಪ ಕಲಸಿ ಸೈಡಿಗೆ ಇಟ್ಟು ಈಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ, ಬಾಣ್ಲಿ ಅಗ್ಲ ತಳ ಇರುವಂತದ್ದು ಒಂದ್ ಎರಡರಿಂದ ಮೂರ್ ಚಮಚ ಆಗುವಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ್ಮೇಲೆ ನೀವು ಈ ತರ ಶಾಲೋ ಫ್ರೈ ಮಾಡ್ಕೊಳ್ಳಿ ಅಷ್ಟೇ. ಬೆಂಡೆಕಾಯಿ ಬೇಯೋ ತನಕ ಬಿಟ್ರೆ ಕಡಲೆ ಹಿಟ್ಟು ಬೆಂಡೆಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗೋ ತನಕ ಬಿಡ್ಬೇಕು. ಇಷ್ಟೇ, ಇದು ರೆಡಿ ಆಗುತ್ತೆ. ಇದನ್ನ ಊಟದ ಜೊತೆಲಿ ಸೈಡ್ ಡಿಶ್ ಆಗಿನೂ ತಿನ್ಬೋದು, ಹಾಗೆ ಕೂಡ ತಿನ್ಬೋದು, ಸ್ನಾಕ್ಸ್ ಟೈಪ್ ಆಗಿ ಕೂಡ ತಿನ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಕೂಡ ಬಾಕ್ಸ್ಗೆ ಹಾಕೊಡೋದಕ್ಕೂ ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿದೆ ಅಂತ. ಇದನ್ನೇ ನೀವು ಡೀಪ್ ಫ್ರೈ ಕೂಡ ಮಾಡ್ಕೊಳ್ಬೋದು, ಚೆನ್ನಾಗಿರುತ್ತೆ. ಹಾಗೆ ಚಪಾತಿ ಜೊತೆಲಿ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ವಾ ನೀವು, ಸಿಂಪಲ್ ಆಗಿ ಮಾಡ್ಕೊಳ್ಳುವಂಥದ್ದು, ಯಾವುದೇ ಹೆಚ್ಚು ಕೆಲಸ ಇಲ್ಲ. ಬೆಂಡೆಕಾಯಿ ತಂದಾಗ ಸಾರು ಆತರ ಎಲ್ಲ ಮಾಡಿದಾಗ ಸ್ವಲ್ಪ ಲೋಳೆ ಅನ್ಸುತ್ತೆ, ಅಷ್ಟು ತಿನ್ನೋಕೆ ಇಷ್ಟ ಆಗಲ್ಲ. ಅಂತ ಟೈಮಲ್ಲಿ ಈ ತರ ಸಿಂಪಲ್ ಆಗಿ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಪ್ಲೀಸ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you for watching. See you in the next video. Bye.